Hi, hello, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚಂದಿದ್ದೀರಿ ಅನ್ಕೊತ ಈ ಒಂದು ಬೆಳಗಿನ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ನಮ್ಮ ಒಂದು ರಿಲೇಷನಲ್ಲಿ ಮ್ಯಾರೇಜ್ ಅದ, ಅದಕ್ಕಾಗಿ ಇವತ್ತು ಮ್ಯಾರೇಜ್ನ ವ್ಲಾಗ್ನ ಮಾಡಮಿ ಅಂತ ಅಂದ್ಕೊಂಡಿದ್ದ. ಹೇಗಿರುತ್ತೆ ಏನು ಅಂತ ಇವತ್ತಿನ ನನ್ನ ಒಂದು ವ್ಲಾಗಲ್ಲಿ ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಇವತ್ತು ಒಂದೇ ಅಲ್ಲ ಮ್ಯಾರೇಜು, ಎರಡೆರಡವ. ಸೊ ಅದಕ್ಕೋಸ್ಕರ ಹೇಗೆ ಏನು ಅಂತ ನಿಮಗೆ ತೋರಿಸ್ತೀನಿ. ದಯವಿಟ್ಟು ಅದಕ್ಕಿಂತ ಮುಂಚೆ ನನ್ನ ಒಂದು ಚಾನಲ್ನ ಸಪೋರ್ಟ್ ಮಾಡಿ, ಬೆಳೆಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್ ಪ್ಲೀಸ್. ನಿಮ್ಮ ಒಂದು ಸಪೋರ್ಟಿಂದ ನಮಗೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಪ್ಲೀಸ್ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ.
ಇಲ್ಲಿ ನೋಡ್ರಿ, ನಮ್ಮ ಆಯಿ ಫುಲ್ ಎಲ್ಲ ಓಡಾಡ್ಲತ್ತಾಳ, ಪೂಜೆ ಮಾಡ್ಲತ್ತಾಳ, ಓಡಾಡ್ಲತ್ತಿಲ್ಲ, ಪೂಜೆ ಮಾಡ್ಲತ್ತಾಳ. ನಾ ಇಲ್ಲಿ ಸುಸ್ಲಾ ಮಾಡಮಂತ ಉಳ್ಳಾಗಡ್ಡಿ ಕಟ್ ಮಾಡಿ ನೋಡ್ರಿ. ಕಟ್ ಮಾಡಿ ಸುಸ್ಲಾ ರೆಡಿ ಮಾಡಿಬಿಟ್ಟ ಫೈನಲ್ ಆಗಿ. ಈಗ ಬಾಳ್ಗಿಯಿಂದ ಏನು ಮಾಡ್ಲತ್ತೀನಿ ಅಂದ್ರೆ ಗಂಗಾಳಕ್ಕೆ ಹಾಕೊಲತ್ತೀನಿ ರೀ, ತಿನ್ಲಕ್ಕ ನಾಷ್ಟ ಮಾಡ್ಲಕ್ಕ. ಹಾಗೆ ನನ್ನ ಮಗನಿಗೆ ನಮ್ಮ ಹಸ್ಬೆಂಡ್ಗೆ ಹಾಕೊಡ್ಲತ್ತಿದ. ಹಾಗೆ ಹೊರಟೆವು. ಹೋಗೋ ದಾರಿಯಲ್ಲಿ ಒಂದು ಏನು ರೈಲ್ವೆ ಪಟ್ರಿ ಇರ್ತದಲ್ರಿ, ಅಲ್ಲಿ ಆಕ್ಸಿಡೆಂಟ್ ಆಗಿ ಫುಲ್ ಏನು ಆಕ್ಸಿಡೆಂಟ್ ಅಂತ್ರಿ, ಫುಲ್ ಒಂದು ಗೋಣೆ ಕಟ್ಟಾಗ್ಬಿಟ್ಟದ ನೋಡಿ. ನಂಗಾರ ಕಣ್ಣೇ ಮುಚ್ಕೊಂಡ್ಬಿಟ್ರಿ, ಎಷ್ಟು ಒಂದು ಇದು ಆಗೋಯ್ತು. ಕಟ್ಟೆ ಮಾಡ್ಕೊಂಡ ಫುಲ್ ಸೂಸೈಡ್ ಮಾಡ್ಕೊಂಡನಂತವ. ಹಾಗೆ ಬೇರೆ ಊರ್ದವ್ರು ಇದ್ದರು, ಅವ್ರು ಯಾವ ಊರು ಏನು ಅಂತ ನಾವು ವಿಚಾರಿಸ್ಲಿಲ್ಲ, ಸಡನ್ನಾಗಿ ಹೋಗ್ಬಿಟ್ವಿ. ಹಾಗೆ ನೋಡೋಕ್ಕಂತೂ ಆಗಲಿಲ್ಲ ರೀ, ಅಷ್ಟೊಂದು ಭಯಾನಕವಾಗಿತ್ತು ಆ ಒಂದು ದೃಶ್ಯ ನೋಡಲಿಕ್ಕೆ. ಹಾಗೆ ನಾವು ಬೈಕ್ ಮೇಲೆ ಹೋಗ್ಲತ್ತಿದ್ದೆವು. ಹೋಗಿ ಫೈನಲಿ ಫಂಕ್ಷನ್ ಹಾಲ್ ಬಂತು, ಶುಭಮ್ ಅಂತ ಈ ಫಂಕ್ಷನ್ ಹಾಲ್ ಹೆಸರು. ಬೀದರ್, ನಮ್ಮೂರು ಬಂದು ಬೀದರ್. ನಮ್ಮೂರು ಬೇರೆ, ಬಟ್ ನಾವಿರೋದು ಬೀದರಲ್ಲಿ, ಬೀದರ್ದಾಗ ಇರ್ತೀವಿ. ಇಲ್ಲಿ ಒಳಗೆ ಹೋಗ್ಲತ್ತಿದ, ಒಳಗೆ ಎಂಟ್ರಿ ಆದ್ವಿ. ಅಲ್ಲಿ ನೋಡಿ, ನಾವು ಜಲ್ದಿನೇ ಹೋಗಿದ್ದೇವೆ ರೀ. ನಾನು ಫಸ್ಟ್ ಮುಂಜಾನೆ ನಮ್ಮ ಹಸ್ಬೆಂಡ್ಗೆ ಏನೋ ಅಲ್ಲಿ ಕೆಲಸ ಇತ್ತಂತ ಅದಕ್ಕೆ ಕಡಿಂದು ಜಲ್ದಿನೇ ಹೋಗಿ ಕರ್ಕೊಂಡು ಹೋಗ್ಯಾರ. ಅಲ್ಲಿ ಸ್ವಲ್ಪ ಜನ ಬಂದಿದ್ರು, ಇನ್ನು ಯಾರೂ ಬಂದಿಲ್ಲ.
ಆಗಮಿಸಿರುವ ಎಲ್ಲ ವಧುವರರಿಗೂ
ಮತ್ತು ಏನಂತಾರ, ಮದಿಮಕ್ಕಳು ಅಂದರೆ ಹುಡುಗ ಹುಡುಗಿನೂ ಇನ್ನು ಯಾರೂ ರೆಡಿಯಾಗಿ ಹೋಗಲಿಲ್ಲ.
ಹಾರ್ದಿಕ.
ನಾವು ರೆಡಿ ಆಗೇ ಇಲ್ಲ. ಅವರು ರೆಡಿ ಆಗತಕ್ಕಂಥ ಬೇರೆ ಕಡೆ ಹೋಗ್ಯಾರ, ರೆಡಿ ಬ್ಯೂಟಿಷಿಯನ್ ಬೇರೆ ರೂಮ್ ಕಡೆ ಹೋಗಿದ್ದರು ಅವರು. ಹಂಗೆ ಯಾರೂ ಇಲ್ಲದಾಗ ಏನು ಮಾಡಿದ್ದ ನಮ್ಮ ಹುಡುಗ, ಮಮ್ಮಿ ನಂಗೆ ಫೋಟೋ ತೆಗಿ, ವಿಡಿಯೋ ಮಾಡು ಅಂತ ಫೋಟೋಗೆ ಪೋಸ್ ಕೊಡ್ಲತ್ತಿದ. ಹಂಗೆ ನಾ ಒಂದು 2-3 ಫೋಟೋ ತೆಕ್ಕೊಂಡಾದಮೇಲೆ ಒಂದು ಸ್ವಲ್ಪ ಜನ ಬಂದರು. ಬಂದು ಕುಂತಿದ್ವಿ ಹಂಗೆ ನೋಡ್ಕೊತ. ಜನ ಎಲ್ಲ ಬಂದರೆ ನನ್ನ ಮಗನಿಗೆಲ್ಲ ಓಡಾಡೋಕೆ ಜಾಗ ಇರಲಿಲ್ಲ, ಬಂದು ನನ್ನ ಹತ್ರ ಬಂದು ಕುಂತಿದ್ದ. ಹಾಗೆ ನಾನು ಹೋಗಿದ್ದು ವಿಡಿಯೋ ಮಾಡ್ಕೊತಿದ್ದ. ಹಾಗೆ ಮದುಮಕ್ಕಳು ಕೂಡ ಏನೇನು ಮಾಡಿದ್ರು, ರೆಡಿಯಾಗಿ ಬಂದರು. ಮದುವೆಗೆಲ್ಲ ಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ಲತ್ತಾರ. ಸ್ವಾಮಿ ಅವ್ರ ಮನೆಯವರು ಅವ್ರ ತಂದೆ ತಾಯಿ ಎಲ್ಲ ರಿಲೇಷನ್ ಬಂದಿದ್ರು. ಅಲ್ಲೆಲ್ಲ ಶಾಸ್ತ್ರ ಮಾಡ್ಲಕ್ಕೆ ರೆಡಿ ಆಗ್ಲತ್ತಾರ. ಕೊನೆಗೂ ನೋಡ್ರಿ ಅಕ್ಕಿ ಕಾಳಂತೂ ಹಾಕೇ ಬಿಟ್ರು, ತಾಳಿ ಕಟ್ಬಿಟ್ರು, ಎಲ್ಲ ಮುಗೀತು. ಫೈನಲಿ ತಾಳಿ ಕಟ್ಬಿಟ್ರು. ಫುಲ್ ಎಲ್ಲ ಶಾಸ್ತ್ರಗಳನ್ನು ಮುಗಿಸಿದ್ರು. ಸ್ವಾಮೀಜಿ ಎಲ್ಲ ಮಂತ್ರ ಎಲ್ಲ ಓದ್ಕೊಂಡು ಫೈನಲಿ ಮ್ಯಾರೇಜ್ ಆಯಿತು. ಅದಾದ್ಮೇಲೆ ಫುಲ್ ಫೋಟೋ ಎಲ್ಲ ರಿಲೇಷನ್ ಎಲ್ಲ ನೆಂಟರು ಗಿಂಟ್ರು ಎಲ್ಲ ಬಂದು ಫೋಟೋ ತೆಕ್ಕೊಂಡೋರ್ರಿ. ನಾನು ಹೋಗಿ ನಾನು ನಮ್ಮ ಅಜ್ಜಿ ಹಾಗೆ ನಮ್ಮ ಜೊತೆ ಬಂದಿರ್ತಕ್ಕಂಥ ನಮ್ಮ ಎರಡು ಕಾಕಿಗಳು ಅವರು ಫೋಟೋ ತೆಕ್ಕೊಂಡರು. ತೆಕ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕುಂತು ಎಲ್ಲ ನೋಡಿ ಮತ್ತು ನಾವು ಊಟ ಮಾಡೋರು ಬರ್ರಿ ಅಂಥೇಳಿ ಊಟ ಮಾಡ್ಲಕ್ಕ ಹೋದೆವು ನೋಡ್ರಿ. ಅಲ್ಲೆಲ್ಲ ಊಟ ಫುಲ್ಲು ಜನ ಅಂದ್ರೆ ಜನ ರೀ. ಹಂಗೆ ಅಲ್ಲಿ ರೆಡಿ ಮಾಡ್ಲತ್ತಾರ. ನಮ್ಮ ಕಡೆ ಇದ್ರೆ ಲಡ್ಡು, ಅನ್ನ, ಪಲ್ಯ, ಚಪಾತಿ, ಕಡಲೆಕಾಳು, ಹೆಸರು ಕಾಳು, ಸುರ್ವ ಎಲ್ಲ ಬೇರೆ ಬೇರೆ ಮಜ್ಜಿಗೆ, ಅನ್ನ, ಸಾಂಬಾರು ಎಲ್ಲನ ಬೇರೆ ಬೇರೆ ಮಾಡಿದ್ರು. ನಾನು ಅಷ್ಟೊಂದೇನು ತೆಕ್ಕೊಂಡಿಲ್ಲ. ಈ ಒಂದು ಮದುವೆ ಮುಗಿಸಿ ಮತ್ತೆ ಇನ್ನೊಂದು ಮದುವೆ ಇತ್ತು ಅಲ್ಲೇ ಬಾಜು, ಅಂದರೆ ಅಲ್ಲಿ ಬೇರೆ ಕಡೆ ಇತ್ತು, MS Patil function hall ಅಂತ. ಆ ಮದ್ವೆಗೆ ಆಟೋಕ್ಕೆ ಕುಂತು ಎಲ್ಲರಿಗೂ ಕರ್ಕೊಂಡು ಆ ಮದ್ವೆಗೆ ಭೀ ಹೋದೆವ್ರಿ ಎಲ್ಲರೂ ಸೇರಿ. ಇಲ್ಲಿ ಕಾಣಿಸ್ಲತ್ತದ ನೋಡ್ರಿ ಫಂಕ್ಷನ್ ಹಾಲು, ಈ ಸೈಡ್ ಅದ ಅದು. ಹೋದ್ವಿ, ಅಲ್ಲಿ ಹೋಗಿ ಆಶೀರ್ವಾದ ತಗೊಂಡು ಮತ್ತು ಅಲ್ಲಿ ಇಬ್ಬರು ಮದುಮಕ್ಕಳಿಗೆ ಅಕ್ಷತೆ ಹಾಕ್ಬೇಕಂತ ನಡ್ದೀವಿ ನೋಡ್ರಿ. ನನ್ನ ಜೊತೆ ಇವರು ಬಂದಿದ್ದರು, ನಮ್ಮ ಅಜ್ಜಿ, ನಾನು, ಇನ್ನು ಇಬ್ಬರು ಇದ್ದರು, ಅವ್ರು ಹಿಂದೆ ಬರ್ಲತ್ತಾರ. ಬಿಸಿ ರೀ, ಭಾಳ ಭಾಳ ಮಂದಿ ಇದ್ದಿರು, ಅಲ್ಲೆಲ್ಲ ರಶ್ ಇತ್ತು. ನಮ್ಮ ಹಿಂದೆ ಒಂದು ಸ್ವಲ್ಪ ಜನ ಬರ್ತಾರ. ಇವರು ನಮ್ಮ ನೆಂಟ್ರ ಮಗ ಆ್ಯಂಡ್ ಮಾತಾಡಿ ಮನೆಗೆ ಫುಲ್ ಬಿಸಿಲಾಲ ಆಮೇಲೆ ಬಸ್ ಹೋಗೋ ತನೆಲ್ಲ ಖಾಲಿ ಇತ್ತು ಜನ. ಮತ್ತು ತೊಡೆ ಮಾತಾಡ್ಸ್ಲತ್ತಿದ್ದರು ನಮ್ಮ ಅಜ್ಜಿಯರನ್ನ. ಯಾರು ಇಲ್ಲೇ ಚಲೋ ಹಿಡಿಸ್ಕೊತಾರ, ತೆಗೆದ್ಬಿಟ್ಟು ಫೋಟೋ ಇಳಿಸ್ಕೊಂಡ್ರು. ಇಲ್ಲೆಲ್ಲ ಫೈನಲಿ ಬಸ್ ಹೋಗಿ ಫೈನಲಿ ಮತ್ತು ಏನೋ ಒಂದು ಸ್ವಲ್ಪ ಊಟ ಮಾಡಿದೆವು. ಮತ್ತು ಊಟ ಮಾಡ್ಕೊಂಡು ಬಂದೆವು. ಮತ್ತು ಅಲ್ಲಿ ಫುಲ್ ಎಲ್ಲ ಸಾರಿ ಊಟ ಮಾಡಿದೆವು. ಈಗ ಮತ್ತು ಅಡ್ಗೆ ಮನೆಗೆ ರೊಕ್ಕ ತಕ್ಕೊಲತ್ತಾನ ಫೈನಲಿ ಮತ್ತು ಫೈನಲಿ ಮತ್ತು ಅದಾದ್ಮೇಲೆ ಅಲ್ಲಿಂದ ಬಂದು ಮತ್ತು ಬಸ್ ಸ್ಟ್ಯಾಂಡ್ ಬಂದೇವ್ರಿ ನಮ್ಮ ಊರಿಗೆ ಹೋಗ್ಲಕ್ಕ. ಒಂದು ತಿನ್ಲಕ್ಕ ಹಣ್ಣು ಅದನ್ನೆಲ್ಲ ತೊಗೊಂಡು ಫೈನಲಿ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ಸಿನಾಗ ಕುಂತು, ಬಸ್ಸಿನಾಗಂತೂ ಅಷ್ಟು ರಶ್ ಇತ್ತು, ಫೈನಲಿ ಕುಂತೆವು. ನಮ್ಮ ಊರಿಗೆ ಬಂದೇವ್ರಿ. ಇಷ್ಟೇ ರೀ ಇವತ್ತಿನ ವ್ಲಾಗ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ ಫ್ರೆಂಡ್ಸ್. ಬಾಯ್.